ಬಹುಶಃ ಇದು ಮುಂದಿನ ದಿನಗಳಲ್ಲಿ ಸರ್ಕಾರ ಇದನ್ನ ಗಂಭೀರವಾಗಿ ಪರಿಗಣಿಸದೆ ಹೋದರೆ Karnataka ಕ್ಕೆ ಆಪತ್ತಾಗುವುದಂತೂ ಗ್ಯಾರಂಟಿ. I T ದಿಗ್ಗಜ ನಾರಾ ಲೋಕೇಶ್, I T ದಿಗ್ಗಜರಿಗೆ ನಾರಾ ಲೋಕೇಶ್ ಅವರು ಆಹ್ವಾನವನ್ನ ನೀಡಿರುವಂತ ಟ್ವೀಟ್ ಅನ್ನ ತಾವು ಗಮನಿಸ್ತಾ ಇದ್ದೀರಲ್ಲ. ಆಂಧ್ರದ ಮುಖ್ಯಮಂತ್ರಿಯವರ ಪುತ್ರ, I T B T ಸಚಿವ ನಾರಾ ಲೋಕೇಶ್ Karnataka ದ ಇಂಥ ದುಸ್ಥಿತಿಯ ಕುರಿತು ನಮ್ಮಲ್ಲಿಗೆ ಬನ್ನಿ, ನಮ್ಮ ವಿಶಾಖಪಟ್ಟಣಂ ಬನ್ನಿ, ನಿಮಗೆ ಏನ್ ಬೇಕು ಎಲ್ಲ ನಾವು ಮಾಡ್ಕೊಡ್ತೀವಿ ಅಂತೇಳಿ ಹೇಳ್ತಾ ಇದ್ದಾರೆ. ಈ ಕುರಿತಾಗಿ ಅಭಿಷೇಕ ನೇರ ಸಂಪರ್ಕದಲ್ಲಿದ್ದಾರೆ. ಅಭಿಷೇಕ, ಬೇರೆ ಬೇರೆ ರಾಜ್ಯಗಳು Karnataka ದ ಈ ದುಸ್ಥಿತಿಯ ಬಗ್ಗೆ, ಇಂಥ ಹೀನಾಯ ರಸ್ತೆಗಳ ಬಗ್ಗೆ I T B T ದಿಗ್ಗಜರು ಅಪಸ್ವರ ಎತ್ತಿದ ನಂತರ ಈಗ ಅವರ ರಾಜ್ಯಕ್ಕೆ ಆಹ್ವಾನ ನೀಡ್ತಾ ಇದ್ದಾರೆ. ಬಹುಶಃ ಇದು ಎಂತ ಗಂಡಾಂತರ ಅಥವಾ Karnataka ಕ್ಕೆ ಇದು ಎಷ್ಟು ಬಿಕ್ಕಟ್ಟಿನ ಪರಿಸ್ಥಿತಿ ಉಂಟಾಗಬಹುದು ಅಂತ ಮುಂದೆ.
ರಂಜಿತ್, ಮೊದಲನೇದಾಗಿ ಕೇವಲ I T B T ವಿಚಾರಕ್ಕೆ ಖಂಡಿತವಾಗಿಯೂ ಬರ್ತೇನೆ. ಅದಕ್ಕೆ ಮೊದಲು ನಾನಿರುವಂತ ಸ್ಥಳದ ಚಿತ್ರಣವನ್ನ ತೋರಿಸಬೇಕಾಗತ್ತೆ. ಮಂತ್ರಿ ಮಾಲ್ ನಿಂದ ಶ್ರೀರಾಮ್ಪುರಕ್ಕೆ ಸಂಪರ್ಕ ಕಲ್ಪಿಸುವಂತ ಮುಖ್ಯ ರಸ್ತೆ ಇದಾಗಿರುವಂತದ್ದು. ರಸ್ತೆಯ ಒಂದು ಭಾಗವನ್ನ ನೀವು ನೋಡ್ತಾ ಇದ್ದೀರಾ, ಅದ್ಭುತವಾದಂತ ರಸ್ತೆ, ಒಂದು ಗುಂಡಿ ಕಂಡು ಬರ್ತಾ ಇಲ್ಲ. ಇಲ್ಲಿಂದ ನೀವು ಯಾವ್ದೊಂದು ಅಂಡರ್ ಪಾಸ್ ರೀತಿ ನೋಡ್ತಾ ಇದ್ದೀರಾ, ಆ ಅಂಡರ್ ಪಾಸ್ ಮಾರ್ಗವಾಗಿ ಶೇಷಾದ್ರಿಪುರಂ, ಮಲ್ಲೇಶ್ವರಂ, ಆನಂದರಾವ್ ಸರ್ಕಲ್ ಸೇರಿದಂತೆ ಹೃದಯ ಭಾಗಕ್ಕೆ ಸಂಪರ್ಕ ಕಲ್ಪಿಸುವಂತ ರಸ್ತೆ ಇದಾಗಿರುವಂತದ್ದು. ಈಗ ನೀವು ಇನ್ನೊಂದು ಯಾವ ದೃಶ್ಯವನ್ನ ನಮ್ಮ ಕ್ಯಾಮರಾ ಪರ್ಸನ್ ತೋರಿಸ್ತಾ ಇದ್ರೆ, ಈ ಮಾರ್ಗವಾಗಿ ಓಕ್ಲಿಪುರಂ ಇರ್ಬೋದು, ರಾಮಚಂದ್ರಪುರಂ ಇರ್ಬೋದು, ಇಲ್ಲಿಗೆ I T B T ಒಂದು ಗುರುತು ಆಯ್ತು ಅಂದ್ರೆ ಮತ್ತೊಂದು ಕಡೆ ಕಾರ್ಮಿಕ ವರ್ಗ ಅತಿ ಹೆಚ್ಚಾಗಿ ಇರುವಂತಹ ಅಗರಬತ್ತಿ ಫ್ಯಾಕ್ಟರಿಗಳು, ಸಣ್ಣ ಪುಟ್ಟ ನಟ್ಟು ಬೋಲ್ಟ್ಗಳು, ವೆಂಡರ್ ಸಿಸ್ಟಮ್ ಇರುವಂತಹ ಏರಿಯಾದಲ್ಲಿ ಇದ್ದೇವೆ. ಆದ್ರೆ ಈ ರಸ್ತೆಯ ಚಿತ್ರಣವನ್ನ ಕ್ಯಾಮರಾ ಪರ್ಸನ್ ಮಂಜುನಾಥ್ ನಿಮ್ಗೆ ತೋರಿಸ್ತಾ ಇದ್ದಾರೆ. ಇಲ್ಲಿಗೆ I T B T ರವರು ದೊಡ್ಡ ಲೆವೆಲ್ ಆಯ್ತು. ಈಗ ಕೇವಲ ತೀರಾ ಸಣ್ಣ ಲೆವೆಲ್ ಅನ್ನ ನಾವು ನೋಡ್ತೀವಿ ಅಂದ್ರೂ ಕೂಡ ಟೂ ವೀಲರ್ಗಳಲ್ಲಾಗ್ಲಿ, ಆಟೋಗಳಲ್ಲಾಗ್ಲಿ, ಕ್ಯಾಬ್ಗಳಲ್ಲಾಗ್ಲಿ, ಗೂಡ್ಸ್ ವಾಹನಗಳಲ್ಲಾಗ್ಲಿ ಯಾವ್ದ್ರಲ್ಲೂ ಕೂಡ ಸಂಚಾರಕ್ಕೆ ಯೋಗ್ಯವೇ ಇಲ್ಲದಂತ ರಸ್ತೆಯನ್ನ ಈ ಸದ್ಯದ ಮಟ್ಟಿಗೆ ಜನಸಾಮಾನ್ಯರು ಇರುವಂತ ಇಂಥ ಪ್ರದೇಶದಲ್ಲಿ ಇವತ್ತಿಗೂ ಜನರು ಅದರಲ್ಲಿ ಓಡಾಡ್ತಿರ್ಬೇಕಾದಂತ ಅನಿವಾರ್ಯತೆ ಎದುರಾಗಿದ್ರು. ಇದನ್ನ brand bengaluru ಮಾಡಬೇಕಾಗಿದೆ, ಮಾಡ್ತೇವೆ ಅಂತ ಪಣ ತಟ್ಟಿರುವಂತ ಕಾಂಗ್ರೆಸ್ ಸರ್ಕಾರ ಈ ಸದ್ಯದ ಮಟ್ಟಿಗೆ ಕೇವಲ ಒಳ ರಸ್ತೆ ಅಲ್ಲ, ಅಡ್ಡ ರಸ್ತೆ ಅಲ್ಲ, ಮುಖ್ಯ ರಸ್ತೆಯಲ್ಲೇ ಯಾವ ರೀತಿಯಾದಂತಹ ಚಿತ್ರಣವನ್ನ, ಯಾವ ರೀತಿಯಾದಂತಹ ಕೊಡುಗೆಯನ್ನ ಜನರಿಗೆ ಕೊಟ್ಟಿದೆ ಅಂತ ನೋಡ್ತಾ ಇದ್ದೇವೆ. ಮತ್ತೊಂದ್ ಕಡೆಗೆ ಔಟರ್ ರಿಂಗ್ ರೋಡ್ಗಳಿರ್ಬೋದು, ರಿಂಗ್ ರೋಡ್ಗಳಿರ್ಬೋದು, I T B T ಕಂಪನಿಗಳು ಹೆಚ್ಚಾಗಿ ಇರುವಂತಹ ರಸ್ತೆಗಳಲ್ಲೇ ಯಾವುದೇ ಕಾರಣಕ್ಕೂ ಕೂಡ ಈ ಒಂದು ಗುಂಡಿಗಳನ್ನ ಮುಚ್ಚುವಂತ ಕೆಲಸವನ್ನ ಸರ್ಕಾರ ಸೂಕ್ತವಾಗಿ, ಸಮರ್ಪಕವಾಗಿ ಮಾಡದೆ ಇರೋದ್ರಿಂದ ಇದನ್ನ ನೆರೆ ರಾಜ್ಯಗಳು ತಮ್ಮ ಕೈವಶ ಮಾಡ್ಕೊಳ್ಬೇಕು, ಇಲ್ಲಿನ ರಾಜ್ಯದ ಬೊಕ್ಕಸಕ್ಕೆ ನಷ್ಟ ಉಂಟು ಮಾಡಬೇಕು. ಇಲ್ಲಿನ ರಾಜಕಾರಣಿಗಳು ಏನೇ ಮಾಡಿದ್ರು ಕೂಡ ಎಚ್ಚೆತ್ಕೊಳ್ಳೋದಿಲ್ಲ, ಬದಲಾಗಿ ಒಳ ರಾಜಕೀಯ ಮಾಡ್ಕೊಂಡಿರ್ತಾರೆ, ಅಧಿಕಾರವನ್ನ ಉಳಿಸಿಕೊಳ್ಳುವಂತ ದಾಹದಲ್ಲಿರ್ತಾರೆ. ಆ ಒಂದು ಜಗಳವನ್ನ ನೆರೆ ರಾಜ್ಯಗಳು ತಮ್ಮ ಬಂಡವಾಳ ಮಾಡ್ಕೊಳ್ಬೇಕು, I T ಕಂಪನಿಗಳನ್ನ, ಕಾರ್ಪೊರೇಟ್ ಕಂಪನಿಗಳನ್ನ ತಮ್ಮ ವಶಕ್ಕೆ ಪಡಿಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಈ ಸದ್ಯದ ಮಟ್ಟಿಗೆ ಆ ನೇರವಾಗಿ ಟ್ವಿಟರ್ ಮುಖಾಂತರ ಆಹ್ವಾನವನ್ನ, ಸೋಷಿಯಲ್ ಮೀಡಿಯಾಗಳ ಮುಖಾಂತರ ಆಹ್ವಾನವನ್ನ ನೀಡ್ತಾ ಇರುವಂತದ್ದು ಕೇವಲ ಹೊಸ ಸಂಗತಿಯಲ್ಲ. ಆ ಚಂದ್ರಬಾಬು ನಾಯ್ಡುರವರು ಸಿಎಂ ಆದಂತಹ ಸಂದರ್ಭದಿಂದ ರಾಜ್ಯದಲ್ಲಿ ಯಾವುದೇ ಸಮಸ್ಯೆ ಆದ್ರೂ ಕೂಡ ನಮ್ಮ ರಾಜ್ಯದ ರಾಜಕೀಯ ವ್ಯವಸ್ಥೆಯನ್ನ ಅರಿತುಕೊಂಡಿರುವಂತ ನೆರೆ ರಾಜ್ಯಗಳು ನೇರವಾಗಿ I T B T ಕಂಪನಿಗಳಿಗೆ ಆಹ್ವಾನ ಮಾಡ್ತಿದ್ದಾರೆ, Karnataka ಕ್ಕಿಂತ ಹೆಚ್ಚಿನ ಸೌಲಭ್ಯವನ್ನ, ಸೌಕರ್ಯವನ್ನ, ವ್ಯವಸ್ಥೆಯನ್ನ ಕಲ್ಪಿಸಿಕೊಡ್ತೇವೆ ಅಂತ. ಆದ್ರೆ ನಮ್ಮ ರಾಜ್ಯಕ್ಕಾಗುವಂತ ನಷ್ಟವನ್ನ ಈ ಸದ್ಯ ಮಟ್ಟಿಗೆ ನಮ್ಮ ರಾಜಕಾರಣಿಗಳು ಲೆಕ್ಕ ಹಾಕಿದ್ರೆ ಬಹುತೇಕ ಬೆಂಗಳೂರಿನಲ್ಲಿ ಇರುವಂತ ಎಂಟುನೂರ ಎಂಬತ್ತು ಕಿಲೋಮೀಟರ್ ರಸ್ತೆಯಲ್ಲಿ ಒಂದು ಕೂಡ ಗುಂಡಿ ಕಂಡು ಬರ್ತಾ ಇರಲಿಲ್ಲ. ಒಂದ್ ವೇಳೆ ಕಂಡು ಬಂದಿದ್ರು ಕೂಡ ಈಗಿರುವಂತ ಟೆಕ್ನಾಲಜಿಯಲ್ಲಿ ಕೇವಲ ರಾತ್ರೋರಾತ್ರಿ ಮುಚ್ಚಿದ್ರು ಕೂಡ ಕನಿಷ್ಠ ಪಕ್ಷ ಒಂದು ವರ್ಷ ಕಿತ್ತು ಬಾರದೆ ಇರಬೇಕಿತ್ತು. ಆದ್ರೆ ಮಳೆಗಾಲ ಆರಂಭ ಆಗಿಲ್ಲ, ಈಗಾಗಲೇ ರಸ್ತೆ ಗುಂಡಿಗಳು ನೋಡ್ತಾ ಇದ್ದೇವೆ. ಇದನ್ನ ಮುಚ್ಚಿರುವಂತ ನಾಟಕವನ್ನ ಆಗಿನ ಬಿಬಿಎಂಪಿ, ಈಗಿನ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಮುಂದುವರಿಸ್ತಾ ಇದೆ. ಇದನ್ನ ಖಂಡಿತವಾಗಿಯೂ ನೋಡಿದಂತ D C M D K Shivakumar ಅವರು ಮಾತ್ರ ಮಾಧ್ಯಮಗಳ ಮುಂದೆ ಈ ವಿಚಾರವನ್ನ ಡೈವರ್ಟ್ ಮಾಡೋದಕ್ಕಾಗಿ ಮೌನ ವಹಿಸಿದ್ದಾರಾ ಅನ್ನೋದು ಪ್ರಶ್ನೆ ಕೂಡ ಮೂಡ್ತಾ ಇರುವಂತದ್ದು. Ranjith.
Okay, thank you Abhishek ನಿಮ್ಮೆಲ್ಲ ಮಾಹಿತಿಗಾಗಿ. ನಮ್ಮೆಲ್ಲ ಪ್ರತಿನಿಧಿಗಳು ಆಯಾ ಕಡೆಗಳಿಂದ ಬೆಂಗಳೂರಿನ ಸದ್ಯದ ಪರಿಸ್ಥಿತಿ ಏನು ಅಂತ ಹೇಳಿ ಮಾಹಿತಿಯನ್ನ ಕೊಟ್ಟರು. ಸರ್ಕಾರಕ್ಕೆ ನಾವು ಅಭಿಯಾನದ ಮೂಲಕ ಅಧ್ವಾನದ ರಸ್ತೆ ಬಗ್ಗೆ ಹೇಳಿದೀವಿ. I T B T ದಿಗ್ಗಜರು ಕೂಡ ನಿಮಗೆ ಇವತ್ತು ಕ್ಯಾಕರ್ಸಿ ಉಗಿತಾ ಇದ್ದಾರೆ. ಬೇರೆ ರಾಜ್ಯಗಳು ಇಲ್ಲಿರೋ ಕಂಪನಿಗಳನ್ನ ಅವ್ರ ರಾಜ್ಯಕ್ಕೆ ಸೆಳೀತಾ ಇದ್ದಾರೆ. ಇನ್ನಾದ್ರೂ ಸರ್ಕಾರ ಇದರ ಗಂಭೀರತೆಯನ್ನು ಅರ್ಥ ಮಾಡ್ಕೊಳ್ಬೇಕಾಗಿದೆ. Thank you so much ಎಲ್ಲಾ ಪ್ರತಿನಿಧಿಗಳಿಗೂ ಕೂಡ. ಮುಂದಿನ ಸುದ್ದಿಯನ್ನ ನೋಡೋಣ. ನೋಡಿ, ಬೆಂಗಳೂರು ರಸ್ತೆ ಬಗ್ಗೆ ಮೋಹನ್ ದಾಸ್ ಪೈ ಟ್ವೀಟ್ ಮಾಡಿದ್ದಾರೆ. ನಾವು ಮಳೆ ಹಾನಿ ವೀಕ್ಷಣೆ ಮಾಡಲು ಬಂದಿದ್ದೇವೆ, ನೀವು ಅವರ ಟ್ವೀಟ್ ಬಗ್ಗೆ ಕೇಳ್ತೀರಾ ಅಂತೇಳಿ ಸಿಎಂ ಹೇಳ್ತಾರೆ. ಯಾವುದೇ ಪ್ರತಿಕ್ರಿಯೆಯನ್ನ ಸಿಎಂ ನೀಡಲಿಲ್ಲ. ನಾವು ಮಳೆ ಹಾನಿಯ ಬಗ್ಗೆ ಅಧ್ಯಯನ ಮಾಡೋದಕ್ಕೆ ಬಂದಿದ್ದೀವಿ, ಸ್ಟಡಿ ಮಾಡೋದಕ್ಕೆ ಬಂದಿದ್ದೀವಿ, ನೀವು ಅವ್ರ್ಯಾರೋ ಟ್ವೀಟ್ ಮಾಡಿದ್ರು ಅಂತೇಳಿ ಕೇಳ್ತೀರಲ್ಲ ಅಂತೇಳಿ ಸಿಎಂ ಹೇಳ್ತಾರೆ. ನೋಡಿ, ಯಾವುದೇ ಪ್ರತಿಕ್ರಿಯೆ ನೀಡದೆ ಸಿದ್ದರಾಮಯ್ಯ ತೆರಳಿದ್ದಾರೆ.
ಈಗ ಇಲ್ಲಿ ಇಲ್ಲಿ ಇದ್ರ ಬಗ್ಗೆ ಕೇಳಿ ಅಂತಾರೆ ಮೋಹನ್ ದಾಸ್ ಪೈ, ಕಿರಣ್ ಮಜುಮ್ದಾರ್ ಅವ್ರ ಹೆಸರು ಹೇಳಿದ್ರೆ ಹೆಂಗಪ್ಪ?
ಬೆಳೆ ಹಾನಿ ಕೇಳ್ರಿ. ರಸ್ತೆ ಬೆಂಗಳೂರು
ಅದು ಅದು ಆಗ್ತಾ ಇದೆ. ಈಗ ಇಲ್ಲಿ ಇಲ್ಲಿ ಇದ್ರ ಬಗ್ಗೆ ಕೇಳಿ ಅಂತಾರೆ ಮೋಹನ್ ದಾಸ್ ಪೈ, ಕಿರಣ್ ಮಜುಮ್ದಾರ್ ಅವ್ರ ಹೆಸರು ಹೇಳಿದ್ರೆ ಹೆಂಗಪ್ಪ?
ಬೆಳೆ ಹಾನಿ ಕೇಳ್ರಿ. ರಸ್ತೆ ಬೆಂಗಳೂರು
ಅದು ಅದು ಆಗ್ತಾ ಇದೆ. ಈಗ ಇಲ್ಲಿ ಇಲ್ಲಿ ಇದ್ರ ಬಗ್ಗೆ ಕೇಳಿ ಅಂತಾರೆ ಮೋಹನ್ ದಾಸ್ ಪೈ, ಕಿರಣ್ ಮಜುಮ್ದಾರ್ ಅವ್ರ ಹೆಸರು ಹೇಳಿದ್ರೆ ಹೆಂಗಪ್ಪ?
ಬೆಳೆ ಹಾನಿ ಕೇಳ್ರಿ.
ರಸ್ತೆ ಬೆಂಗಳೂರು
ಅದು ಅದು ಆಗ್ತಾ ಇದೆ.
ಮೂಡ ಕಮಿಷನರ್.
ಮಳೆ ಈಗ ಇಲ್ಲಿ ಇದು ಇದ್ರ ಬಗ್ಗೆ ಕೇಳಿ ಅಂತಾರೆ ಮೋಹನ್ ದಾಸ್ ಪೈ, ಕಿರಣ್ ಮಜುಮ್ದಾರ್ ಅವ್ರ ಹೆಸರು ಹೇಳಿದ್ರೆ ಹೆಂಗಪ್ಪ?
ಬೆಳೆ ಹಾನಿ ಕೇಳ್ರಿ. ರಸ್ತೆ ಬೆಂಗಳೂರು.
ಅದು ಅದು ಆಗ್ತಾ ಇದೆ.
ಗುಂಡಿಗಳಿಂದ ಕೆಲಸಕ್ಕೆ ಲೇಟ್ ಆಗ್ತಾ ಇಲ್ಲ, ಟ್ರಾಫಿಕ್ ಸಮಸ್ಯೆಯಿಂದ ತಡ ಆಗ್ತಾ ಇದೆ. ಸಚಿವ ಎಚ್ ಕೆ ಪಾಟೀಲ್ ಉಡಾಫೆ ಉತ್ತರ ಕೊಟ್ಟಿದ್ದಾರೆ. ಗುಂಡಿಗಳಿಂದ ಕೆಲಸಕ್ಕೆ ಲೇಟ್ ಆಗ್ತಾ ಇಲ್ಲ, ಟ್ರಾಫಿಕ್ ಇರೋದ್ರಿಂದಾಗಿ ಲೇಟ್ ಆಗ್ತಾ ಇದೆ. ನಾವು ಗುಂಡಿಗಳನ್ನ ದುರಸ್ತಿ ಮಾಡ್ತಾ ಇದ್ದೇವೆ. ಬೆಂಗಳೂರಿನಲ್ಲಿ ಸಚಿವ ಎಚ್ ಕೆ ಪಾಟೀಲ್ ಅವರು ಹಾರಿಕೆ ಉತ್ತರವನ್ನು ಕೊಟ್ಟಿದ್ದಾರೆ. ಟ್ರಾಫಿಕ್ ಇಂದ ಲೇಟ್ ಆಗ್ತಿದೆ, ಗುಂಡಿಯಿಂದ ಅಲ್ಲ ಅಂತ ಹೇಳಿ. ಗುಂಡಿಗಳು ಎಷ್ಟು ಅಲ್ಲಿ ವೆಹಿಕಲ್ ಎಲ್ಲ ಅಧ್ವಾನ ಪಟ್ಟು ಹೋಗ್ತಾ ಇದ್ದಾವೆ. ಕೆಲವು ರಸ್ತೆಗಳು ಬಂದಾಗಿರೋದ್ರಿಂದಾಗಿ ಜನ ಎಷ್ಟು ಪರಿತಪಿಸ್ತಾ ಇದ್ದಾರೆ ಅನ್ನುವ ಸೂಕ್ಷ್ಮತೆ ನಿಮ್ಗಿರ್ಬೇಕಾಗಿತ್ತು ಮಾನ್ಯ ಸಚಿವರೇ. I T B T ಅವರೆಲ್ಲ ಹಿಂಗೆಲ್ಲ ಹೇಳ್ತಿರುವಾಗ ಇದನ್ನ ನೀವು ಗಂಭೀರವಾಗಿ ಪರಿಗಣಿಸಬೇಕಾಗಿತ್ತು. ಗುಂಡಿಗಳಿಂದ ಲೇಟ್ ಆಗ್ತಾ ಇಲ್ಲ, ಜನ ಜೀವ ಕಳ್ಕೊತಿದ್ದಾರಲ್ಲ, ಇದ್ರ ಬಗ್ಗೆ ಏನ್ ಹೇಳ್ತೀರಿ ಎಚ್ ಕೆ ಪಾಟೀಲ್ ಅವರೇ? ಅಪಘಾತಗಳಾಗಿ ಸಾವು ನೋವು ಆಗ್ತಾ ಇದೆಯಲ್ಲ, ಕೈಕಾಲು ಮುರ್ಕೊಳ್ತಾ ಇದ್ದಾರಲ್ಲ ಜನ, ಧೂಳು ನುಂಗಿ ನುಂಗಿ ಆರೋಗ್ಯ ಹಾಳಾಗ್ತಾ ಇದೆಯಲ್ಲ, ಇದ್ರ ಬಗ್ಗೆ ಏನ್ ಹೇಳ್ತೀರಿ ಎಚ್ ಕೆ ಪಾಟೀಲ್ ಅವರೇ?
ನಮ್ಮ ಜೊತೆಗೆ ಅಡ್ಡಾಡ್ತೀವಿ. ಎಲ್ಲಿಂದ ಎಲ್ಲಿಗೆ ಹೋಗ್ಬೇಕಾದ್ರೆ ಗುಂಡಿಯಿಂದ ನಿಮ್ಗೆ ತಡ ಆಯ್ತು ಎಲ್ಲರ?
ಹಾರಿಕೆ ಉತ್ತರ ಕೊಟ್ಟಿದ್ದಾರೆ ಎಚ್ ಕೆ ಪಾಟೀಲ್.
Let us be very frank. ಟ್ರಾಫಿಕ್ದು ಸಮಸ್ಯೆ ಸಲುವಾಗಿ ಲೇಟ್ ಆಗಿದೆ ಅಂತಂದ್ರೆ ಒಪ್ಕೋತೀವಿ. ಆದರೆ ಗುಂಡಿಗಳನ್ನು ಮುಚ್ಚ ಮುಚ್ಚಬೇಕಾಗಿದ್ದು, ಅವನ್ನ ದುರಸ್ತಿ ಮಾಡಬೇಕಾಗಿದ್ದು ಸರ್ಕಾರದ ಕೆಲಸ, ಕಾರ್ಪೊರೇಷನ್ನ ಕೆಲಸ. ಆ ಕೆಲಸ ಮಾಡ್ತಾ ಇದ್ದೀವಿ. ಅಲ್ಲ, ನೀವು ನೋಡ್ರಿ, ನಮ್ಮ ಜೊತೆಗೆ ಅಡ್ಡಾಡ್ತೀರಿ. ಎಲ್ಲಿಂದ ಎಲ್ಲಿಗೆ ಹೋಗ್ಬೇಕಾದ್ರೆ ಗುಂಡಿಯಿಂದ ನಿಮ್ಗೆ ತಡ ಆಯ್ತು ಎಲ್ಲರ? Let us be very frank. ಟ್ರಾಫಿಕ್ದು ಸಮಸ್ಯೆ ಸಲುವಾಗಿ ಲೇಟ್ ಆಗಿದೆ ಅಂತಂದ್ರೆ ಒಪ್ಕೋತೀವಿ. ಆದರೆ ಗುಂಡಿಗಳನ್ನು ಮುಚ್ಚ ಮುಚ್ಚಬೇಕಾಗಿದ್ದು, ಅವನ್ನ ದುರಸ್ತಿ ಮಾಡಬೇಕಾಗಿದ್ದು ಸರ್ಕಾರದ ಕೆಲಸ, ಕಾರ್ಪೊರೇಷನ್ನ ಕೆಲಸ. ಆ ಕೆಲಸ ಮಾಡ್ತಾ ಇದ್ದೀವಿ.
ಎಚ್ ಕೆ ಪಾಟೀಲ್ ಅವರು ಹೇಳ್ತಾರೆ ಗುಂಡಿಗಳಿಂದ ಲೇಟ್ ಆಗ್ತಾ ಇಲ್ಲ, ಟ್ರಾಫಿಕ್ ಜಾಮ್ ಇಂದ ಲೇಟ್ ಆಗ್ತಿದೆ ಅಂತೇಳಿ. ಗುಂಡಿಗಳಿಂದ ಜನ ಸಾಯ್ತಾ ಇದ್ದಾರಲ್ಲ, ಅದಕ್ಕೆ ನೀವೇ ಹೊಣೆ. ಹಾಗಾದ್ರೆ ಜನ ಕೈಕಾಲು ಮುರ್ಕೊಳ್ತಾ ಇದ್ದಾರಲ್ಲ, ಸ್ಪೈನಲ್ ಕಾರ್ಡ್ ಸಮಸ್ಯೆಯಾಗಿ ಎಷ್ಟೋ ಜನ ಆಸ್ಪತ್ರೆ ಸೇರ್ತಾ ಇದ್ದಾರಲ್ಲ, ಮಕ್ಕಳು ಶಾಲೆಗೆ ಹೋಗೋದಕ್ಕೆ ಲೇಟ್ ಆಗಿ ಅಳ್ತಾ ಇದ್ದಾರಲ್ಲ. ಇವತ್ತು I T B T ಕಂಪನಿಗಳು ಇದೇ ರಸ್ತೆ ಇದ್ರೆ ನಾವೆಲ್ಲ ಬೇರೆ ರಾಜ್ಯಕ್ಕೆ ಹೋಗ್ಬಿಡ್ತೀವಿ ಅಂತ ಹೇಳ್ತಾ ಇದ್ದಾರಲ್ಲ, ಮುಂದಾಗುವಂತ ಗಂಡಾಂತರದ ಬಗ್ಗೆ ಅರಿವಿದ್ದು ಕೂಡ ಇಂಥ ಮಾತಾಡ್ತೀರಿ ಅಂತ ಹೇಳಿದ್ರೆ ಎಚ್ ಕೆ ಪಾಟೀಲ್ ಅವರೇ, ನೀವು ಮಂತ್ರಿ ಸ್ಥಾನದಲ್ಲಿ ಕೂರೋದಕ್ಕೆ ನಲಾಯಕ್ ನೀವು. ಮುಖ್ಯಮಂತ್ರಿಗಳು ಹೇಳ್ತಾರೆ ಅವ್ರು ಯಾರೋ ಟ್ವೀಟ್ ಮಾಡಿ ಅದ್ರ ಬಗ್ಗೆ ಕೇಳಬೇಡಿ ಅಂತ ಹೇಳ್ತಾರೆ. ಡಿ ಕೆ ಶಿವಕುಮಾರ್ ಅವರು ಮನೆ ಮುಂದೆನೆ ಸಾಲುದ್ದ ಹೊಂಡಗಳಿದಾವೆ. ಈ ಸರ್ಕಾರ ಏನ್ ಮಾಡುತ್ತೋ ಏನೋ.